ಎಲ್ಲ ಝೂಮ್ ಮಾಡ್ತೀವಿ. ಹಾಂ, ಗೊನೆ ಬಂದೈತೆ ತುಂಬ. ಗೊನೆನೂ ಪರವಾಗಿಲ್ಲ, ಓಕೆ, ಒಂದು ಲೆವೆಲ್ ಚೆನ್ನಾಗಿ ಬರ್ತಾ ಇದೆ. ಬಟ್ ಇದು ರೋಗ ನಮಗೆ ಟಚ್ ಆಗ್ತಾಯಿದೆ, ಈ ರೋಗ ಟಚ್ ಆಗ್ತಿದೆ. ಎಲ್ಲ ಈ ಎಲೆ ಎಲ್ಲ ಈ ಥರ. ಹಾಯ್, ಇವತ್ತು ನಮ್ಮ ಬಾಳೆ ತೋಟಕ್ಕೆ ಬಂದಿದ್ದೀವಿ. ಇದರಲ್ಲಿ ಇವಾಗ ತುಂಬ ಒಂದು ಫಿಫ್ಟೀನ್ ಡೇಸಿಂದ ಮೋಡ ಇರೋದ್ರಿಂದ ಒಂದು ವೈರಸ್ ಅಟ್ಯಾಕ್ ಆಗಿದೆ. ವೈರಸ್ ಯಾವ ಥರ ಇದೆ ಅಂದರೆ ಫುಲ್ಲು ಅಂದರೆ ಸ್ವಲ್ಪ ಫುಲ್ಲು ಇದಾಗಿಲ್ಲ. ಇಲ್ಲಿ ನೋಡ್ಬೋದು, ಈ ಥರ ಬಾಳೆ ಎಲೆ ಚುಕ್ಕಿ ಚುಕ್ಕಿ ಥರ ಬಂದಿದೆ ನೋಡಿ. ಇದು ಚುಕ್ಕಿ ಚುಕ್ಕಿ ಥರ ಬಂದಿದೆ. ಇದು ಒಳಗಡೆ ಎಲ್ಲ ಜಾಸ್ತಿನೇ ಬಂದೈತೆ, ಒಳಗಡೆ ಎಲ್ಲ ಜಾಸ್ತಿ ಬಂದೈತೆ. ಇಲ್ಲಿ ನೋಡಿ, ಇದಕ್ಕೆ ಏನು ಮೆಡಿಸನು,
Selfie stick.
ಇದು ಏನು ಮೆಡಿಸನು, ಇದಕ್ಕೆ ಏನು ಮಾಡಬೇಕು, ಏನು ಯಾವ ಥರ ಸ್ಪ್ರೇ ಮಾಡಬೇಕು ಅಂತ ನಾವು ಮೆಡಿಸನ್ ಔಷಧಿ ಅಂಗಡೀಲಿ ಮೆಡಿಸನ್ ಅಂಗಡೀಲಿ ಹೋಗಿ ಕೇಳಿದಾಗ ಅವರು ಈ ರೋಗದ ಈ ರೋಗನ ಸಿಗಾಟಕೋ ಅಂತ ಏನೋ ರೋಗ ಅಂತ ಹೇಳಿದ್ರು. ಈ ವೈರಸ್ ಬಂದು ಸಿಗಾಟಕೋ ಸಿಗಾಟಕೋ ಅಂತ ಈ ರೋಗದ ಹೆಸರು.
High pitch, high pitch.
ಇದು ಬಂದು ಬಿಸಿಲು ಕಡಿಮೆ ಆಗಿ ಮೋಡ ಬಂದಿರೋದಕ್ಕೆ, ಒಂದು ಹದಿನೈದು ದಿನದಿಂದ ಮೋಡ ಇದ್ದಿದ್ದಕ್ಕೆ ಇದು ವೈರಸ್ ಅಟ್ಯಾಕ್ ಆಗಿರೋದು ವೈರಸ್ ಅಟ್ಯಾಕ್ ಆಗಿರೋದು. ಇದಕ್ಕೆ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ಸ್ಪ್ರೇ ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಎಲ್ಲ ಈ ಎಲೆ ಎಲ್ಲ ಈ ಥರ ಮುರ್ಕೊಂಡಿದೆ. ಇದು ನೋಡಿ, ಇದು ಈ ಥರ ಎಲ್ಲ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಡಾಟ್ಸ್ ಡಾಟ್ಸ್ ಇದೆ ನೋಡಿ. ಈ ಚಿಕ್ಕ ಗಿಡಕ್ಕೂ ಬಂದಿದೆ, ಡಾಟ್ ಡಾಟ್ಸ್ ಇದೆಯಲ್ಲ, ಇದೆಲ್ಲ ಡಾಟ್ ಡಾಟ್ಸ್ ಇದೆಯಲ್ಲ, ಇದು ಹುಳು ವೈರಸ್ಸು ಸಣ್ಣ ಸಣ್ಣದು ಹುಳು ಮೇಯ್ತಾ ಇರೋದು ಇದು. ಅದು ತಿಂದಿರೋದಕ್ಕೆ ರಸ ಎಲ್ಲ ಹೀರ್ಕೊಂಡಿರೋದಕ್ಕೆ ಈ ಥರ ಒಣಗೋಗಿರೋದು ಡಾಟ್ ಡಾಟ್ಸ್ ಬಂದಿದೆ.
Wait, wait, wait.
ಈ ಥರ ಏನಕ್ಕೆ ಬಂದಿದೆ ಅಂದರೆ ಯಾವ ಥರ ಗೊತ್ತಾಗುತ್ತೆ ನಮಗೆ ಅಂದರೆ, ಇದು ನೋಡ್ಬೋದು ಚಿಕ್ಕ ಗಿಡ ಇನ್ನೂ ಇದು ಇಲ್ಲಿ ಡಾಟ್ಸ್ ಡಾಟ್ಸ್ ಬಂದಿದೆ ನೋಡಿ. ಇದೆಲ್ಲ ಆ ಒಂದು ವೈರಸ್ಸು ಸಣ್ಣ ಸಣ್ಣದು ಕೀಟಗಳು ಹೀರ್ಕೊಂಡು ಹೀರ್ಕೊಂಡ ಹೀರ್ಕೊಂಡ್ಮೇಲೆ ಒಣಗೋಗಿರ್ತಾರೆ. ಇದೆಲ್ಲ ರಸ ಹೀರ್ಕೊಂಡಿರೋದು, ಇದು ಇದೆಲ್ಲ ರಸ ಹೀರ್ಕೊಂಡ್ಮೇಲೆ ಈ ಥರ ಆಗಿದೆ. ಈ ಥರ ಆಗಿರೋದು ಈ ಥರ ಆಗೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ, ಇವಾಗ ಗೊನೆ ಬರ್ತಾ ಇದೆ, ಈ ಗೊನೆಗೆ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಗಿಡ ಡೆಲ್ ಆದಾಗ ಈ ಗೊನೆಗೆ ಆಟೋಮೆಟಿಕ್ಕಾಗಿ ಗಿಡ ರೋಗ ಸ್ಟಾರ್ಟ್ ಆದರೆ ಗಿಡಕ್ಕೆ ಈ ಗೊನೆ ನಮಗೆ ಇದು ಬರಲ್ಲ ಅಂತ, ಇಳುವರಿ ಬರಲ್ಲ, ತೂಕ ಬರಲ್ಲ, ತೂಕ ತೂಕ ಬರಲ್ಲ.
ಏಯ್, ಕಿತ್ಬಿಟ್ರೆ.
ಅದರಿಂದ ನಾವು ಬಿಗಿನಿಂಗ್ ಸ್ಟೇಜಲ್ಲೇ ಇದನ್ನು ನೋಡಿ, ಇವಾಗೆಲ್ಲ ಬಿಸಿಲು ಸ್ಟಾರ್ಟ್ ಆಗ್ತಿದೆ, ಮೋಡ ಎಲ್ಲ ಹೋಯ್ತು, ಅದಕ್ಕೋಸ್ಕರ ಸ್ಪ್ರೇ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಫುಲ್ಲು ಈ ಕಡೆ ಒಂದು ಒಂದು ಸರೌಂಡಿಂಗು ಫುಲ್ ಇದೆ ನೋಡಿ ಇದೆಲ್ಲ. ಈಗ ಆಲ್ರೆಡಿ ನಮ್ದು ಗೊನೆ ಕಡಿತಾ ಇರೋ ಟೈಮು ಆದ್ರೂ ಈ ಟೈಮಲ್ಲೇ ಈ ಟೈಮಲ್ಲಿ ಈ ಟೈಮಲ್ಲಿ ಬಂದೈತೆ.
ಈ ಕಡೆ ನಿಂತ್ಕೊಳ್ಳಿ. ಹಾಂ, ಇನ್ನೊಂಚೂರು ಮುಂದೆ ಬನ್ನಿ. ಹಾಂ, ಹಂಗೆ ನಿಂತ್ಕೊಂಡು ಮಾತಾಡಿ, ಈ ಕಡೆ ತಿರ್ಗಿ.
ಆಲ್ಮೋಸ್ಟ್ ಆಲು ನಮ್ಮದು ಸಿಕ್ಸ್ಟಿ ಫಿಫ್ಟಿ ಪರ್ಸೆಂಟ್ ಗೊನೆ ಬಂದಿದೆ. ಫಿಫ್ಟಿ ಪರ್ಸೆಂಟ್ ಅಂದರೆ ಎಲ್ಲ ಗೊನೆ ಬಂದೈತೆ. ತುಂಬ ಗೊನೆನೂ ಪರವಾಗಿಲ್ಲ, ಓಕೆ, ಒಂದು ಲೆವೆಲ್ ಚೆನ್ನಾಗಿ ಬರ್ತಾ ಇದೆ. ಬಟ್ ಇದು ರೋಗ ನಮಗೆ ಟಚ್ ಆಗ್ತಾಯಿದೆ, ಈ ರೋಗ ಟಚ್ ಆಗ್ತಿದೆ. ಇದರಿಂದ ನಾವು ಸ್ಪ್ರೇ ಮಾಡಿದ್ದೀನಿ. ಏನೇ ಸ್ಪ್ರೇ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ, ಇಲ್ಲಿ ಮುಂದೆ ತೋರಿಸ್ಕೊಡ್ತೀನಿ. ಏನೇನು ಸೊ ನಮ್ಮ ಈಗ ಲೇಬರ್ಸ್ ಎಲ್ಲ ಸ್ಪ್ರೇ ಮಾಡ್ತಾ ಇದ್ದಾರೆ ಆಲ್ರೆಡಿ. ತೋರಿಸ್ಕೊಡ್ತೀನಿ ಏನೇನು ಸ್ಪ್ರೇ ಮಾಡಿದ್ದಾರೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ. ಹ್ಞೂ, ಎಲ್ಲ ಝೂಮ್ ಮಾಡ್ತಾರೆ. ಹಾಂ, ಓಕೆ. ಹಾಂ, ಆಮೇಲೆ ಇವಾಗ ಇದು ಟೋಟಲ್ಲು ಮೂರು ಎಕರೆಗೆ ಹಾಕಿದ್ದೀವಿ.
ಹ್ಞೂ, ಓಕೆ.
ಆಮೇಲೆ ಸ್ವಲ್ಪ ಜಾಗ ಇತ್ತು, ಸ್ವಲ್ಪ ಜಾಗ ಇರೋದಕ್ಕೆ ಒಂದು ಇನ್ನೂರ ಇಪ್ಪತ್ತು ಸಸಿ ತಂದಿದ್ದೀನಿ, ಸಸಿನೇ ತಂದು ಹಾಕಿದ್ದೀನಿ. ಇನ್ನೂರ ಇಪ್ಪತ್ತು ಗಿಡ ಇದ್ದೀನಿ. ಟ್ರಂಚ್ ಹೊಡೆಸಿ ನಿನ್ನೆ ನಾಟಿ ಮಾಡಿದ್ದೀವಿ. ಸ್ವಲ್ಪ ನೀರು ನೀರು ಬಿಟ್ಟಿದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಮಳೆ ಇಲ್ಲ, ಅದಕ್ಕೆ ನೀರು ಬಿಟ್ಟಿದ್ದೀನಿ. ನೋಡ್ಬೋದು, ಇದು ಬಂದು ಆರಾರು ಅಡಿ ಆರಾರು ಅಡಿಗೆ ಒಂದೊಂದು ಗಿಡ ನೆಟ್ಟಿದ್ದೀನಿ. ಈ ಥರ ಏಳು ಅಡಿಗೆ ಮಾಡಿದ್ದೀನಿ ಪಟನ. ಟೋಟಲ್ ನಮ್ಮದು ಇದರಲ್ಲಿ ಮೂರು ಎಕರೆ ಇದು ಮೊದಲೇ ಮಾಡಿರೋದು. ಇವಾಗ ಒಂದು ಸ್ವಲ್ಪ ಜಾಗ ಇತ್ತು, ಅದಕ್ಕೆ ಒಂದು ಇನ್ನೂರ ಇಪ್ಪತ್ತು ಗಿಡ ಬರ್ಬೋದು ಇದ್ರಲ್ಲಿ. ಇದು ಮಾಡ್ತೇವೆ.
ಹಾಂ, ಇನ್ನಿಲ್ಲ.
ಹಾಂ, ಓಕೆ ಓಕೆ ಓಕೆ.
ଏଟା ସେ ଲକ୍ଷ୍ମୀ ବାଟ ହେବା।
ಹ್ಞೂ, ಪಾನಿ ಮೇ.
ଖାଲି
ಹಾಂ, ಓಕೆ. ಇದು ಇದು ಒಂದು
ହେଟା।
ಇದು ಮಿಕ್ಸ್ ಮಾಡೋ, ಮಿಕ್ಸ್ ಒಂದು एक बार मिक्स करो भैया, धीरे धीरे से प्रॉब्लम नहीं है पूरा.
ହଁ ହଁ, ଠିକ୍ ଅଛି, ଧୀରେ ଧୀରେ ମାତା।
अरे एफेक्ट कंट्रोल नहीं है,
ହୁଁ
थोड़ा थोड़ा।
ଟିକେ ଦେଖ କମ୍ କର।
हाँ,
ଶୁଣ।
ಸರಿಯಾ? ಪೂರ ಗಿಡ ಮೇ ಪೂರ ಡಾಲು, ಫುಲ್ ಸರೌಂಡಿಂಗ್ ಪೂರ ಡಾಲು. ಹಾಂ, ಆಯ್ತು. ಬೆಂಕಿ ರೋಗ ಅದು ಅವಾಯ್ಡ್ ಆಗ್ತಿಲ್ಲ ಮೋಡ ಇರೋದಕ್ಕೆ, ಅದಕ್ಕೆ ಮೆಡಿಸಿನ್ ತೊಗೊಂಬಂದಿದ್ದೀನಿ. ಇದು ರೈನ್ಬೋ, ರೈನ್ಬೋ ಅಂತ ಇದು. ಇದು ಒಟ್ಟು ಹದಿನೆಂಟು ಕ್ಯಾನ್ಗೆ ನಾವು ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ರೈನ್ಬೋ, ಇನ್ನೊಂದು ಬಂದು ಸರ್ಪ್ಲಸ್ ಅಂತ, ಸರ್ಪ್ಲಸ್ ಅಂತ ಇದು. ಇದು ಮಿಕ್ಸ್ಡ್ ಕಾಂಬಿ ಕಾಂಬಿನೇಷನ್ಗೆ. ಅಲ್ಲಿಂದ ಬಂದು ಇದು ಬಂದು ಸೈಗ್ಲೈನ್ ಅಂತ, ಇದು mixed six gram per pack. ಇದು ಬಂದು ರೋನ್ಯಾಕ್ಸ್, ರೋನ್ಯಾಕ್ ರೋನ್ಯಾಕ್ ಅಂತ. ಇದು ಬಂದು ಗಮ್ಮು, ಒಂದು ಕ್ಯಾನ್ಗೆ ಹಾಫ್ ಹಾಫ್ ಕ್ಯಾಪ್ ಹಾಕಬೇಕಂತ. ಅದನ್ನ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೋಟಲ್ ಇದು ಹದಿನೆಂಟು ಕ್ಯಾನ್ಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಹದಿನೆಂಟು ಇದನ್ನ ವಾಟರ್ ಹಾಕಿದ್ದೀನಿ. ಹದಿನೆಂಟು ಇದು ಒಂದು ರಾಡಕ್ ಒಂದು ಕಟ್ಟೆ ಆಗೋಯ್ತದು. ನೋಡೋಣ ತಡಿ, ಆಯ್ತು, ಊಟ ಮಾಡಿಸ್ಕೊಬಂದು. ಎಲ್ಲಿಗೆ ಹಾಕೋರು ಹೋಗೋ, ಸ್ಕೂಟ್ರಲ್ಲಿ ಹಾಕೋರ್ತೀನಿ, ಸ್ಕೂಟ್ರಲ್ಲಿ ಹಾಕೋರು ಹೋಗೋಣ. ಹ್ಮ್ ನೋಡ್ತೀನಿ. ಹ್ಮ್ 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 ಹತ್ರದ ಹತ್ರ ಬಿಡಿ. ಇದು ಈ ಕಾಣಬೇಕಿದೆ. ಹ್ಮ್ ಇಲ್ಲಿ ತಗೊಬನ್ನಿ, ಒಳಕಿಡಿ, ಇದು ಒಳಕಿಡಿ.
ಇದೆಲ್ಲ ಕ್ಯಾಪ್ ಇಡು, ಎಲ್ಲ ಇಡು ಬ್ಯಾಟ್ರಿಗಳೆಲ್ಲ. ಹ್ಮ್ ಹಾಕದ
ಹ್ಮ್
ಪೂರ ಕ್ಯಾನ್ ಮಂಗ್ಳೂ.
ಇದು ಮಾಮಿ.
ಹಾ, ಏನ್ ಮಾಡಿಯ? ಓ ಬತ್ತಾನ ಬತ್ತಾನ ಇರೋ ಒಂಚೂರ ಕರಿಯ ಯೂಟ್ಯೂಬ್ ಹಾಕೊಂಡ್ ಅದಕ್ಕೆ. ನೀನ್ ಟೊಮೆಟೊದ್ ಮಾಡಮ ಇರೋ ಅಡವ್, ನಿನ್ ಟೊಮೆಟೊದ ಮಾಡಮ ಇರೋ, ನಿನ್ ಟೊಮೆಟೊ ಇಟ್ಟಿರ್ದ? ಹಾ, ಅದಿನ್ನಿಲ್ಲ ಈಗ.
ಅಮ್ಮ ಇಲ್ಲಿ ಮನೆ ಹೊಡೆದಾಕ್ಬಿಡ್ತೀನಿ, ಅಲ್ಲಿ ಹೋಗಿರ್ತೀನಿ ಅದಕ್ಕೆ ಕಳ್ಸೇ ಬಿಟ್ರು. ಕಂಡೀಷನ್ ಆಗಿರೋಕಿಲ್ಲ ಇಲ್ಲಿ ಅನ್ಬಿಟ್ರು. ನಿಮ್ಮ ಪಾಂಡವರ ಅಜ್ಜಿ ಅಲ್ಲಿಗೆ ಸಡ್ಡು ಹೊಡೆದಾಕ್ತಾರೆ, ಅಲ್ಲಿ ಇರ್ತೀನಿ ಅಂತ ಹೋಗಿದ್ಲಪ್ಪ, ಗಲಾಟೆನೇ ಆಗೋಯ್ತು.
ಎಲ್ಲಿಗ?
ಹ್ಞೂ ಇರೋಕ್ಕಿಲ್ಲ ಇಲ್ಲ, ನೀವೇ ಇರ್ಬೇಕು, ನಾವು ಹೊಂಟೈತೀವಿ ಅಂತ. ಯಾಕೆ ಪಾಂಡವರ ಅಮ್ಮ ರಾಜ್ಮಲ ಹೋಗು ಯಾರು ತಪ್ಪದು ಇಲ್ಲಿ ಮನೆ ಹೊಡೆದಾಕ್ತಾರೆ ರಾಜ್ಮಲ
ಯಾರಿಗೆ?
ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲದೆ ತಾನೇ ಅಲ್ಲೇನು ಆ ಮನೆ ಒಳಗೆ ತಾನೇ ಅಮ್ಮ ಮನೆ.
ಜನ ನೋಡ್ಕೊತೀನಿ ಅಂತ.
ನೋಡಿದ್ಯಾ ಸ್ವಲ್ಪ ಭಯ ಆಯ್ತು.
ಇಲ್ಲ, ಕಂಡ್ರಲ್ಲ ಇವತ್ತು ಒಳ್ಳೆ ದುಡ್ಡು ಮಾಡಿ ಇವತ್ತು ಅಲ್ಲೇ ಇದ್ದು ಒಳ್ಳೆ ದುಡ್ಡು ಮಾಡ್ಕೊಂಡು ಅವಳು ಊಟಕ್ಕೆ ತಂದಿದ್ದೆ ನಾನು.
ಅವಳು ಮೊನ್ನೆ ಅವಳು.
ಲಾಸ್ಟ್ ನಾಲ್ಕಿಗೆ ಐವತ್ತು ಅರವತ್ತು ಸಾವಿರ ಲಕ್ಷ ರೂಪಾಯಿ ಕೊಟ್ಟವ್ರು. ಇನ್ನೂ ಇದ್ದದಂತೆ ಏನು ಗೇರ್ಗೆ ಹಾಕ್ತಾನೆ ಪಾಂಡು, ಅವ್ಳು ಗೊತ್ತಾ ಇಲ್ಲ.
ಹ್ಮ್.
ಒಟ್ನಲ್ಲಿ ನಿಮ್ ಜೊತೆ ಸೇರೋನೆ ಒಳ್ಳೆ ಪೂವತ್ ಮಾಡಿ ನಿಲ್ಸಿದಿರಿ ಉಳ್ಳ. ಏನ್ ಮಾಡ್ತದೆ ಹೇಳೋಕ್ ಆಗೋದಿಲ್ಲ. ನೀನೇನೋ ಹೆಚ್ಚಿರ್ಬೇಕಲ್ಲ ನೀನು ಅಲ್ಲ.
ಒಂದು ಫುಲ್ ಹಾಕಿದ್ಯಾ? ಫುಲ್ಲು ಒಂದು ಥೋಡ.
थोड़ा डाल दे। करू था फोन करी। हो गया। आ जाओ।
ಹ್ಮ್ ಆಫ್ ಕರ್.
आप करो।